ಇದು RIGHT WAY NEWS.
Baba Saheb Ambedkar ಅವರ ಸಂವಿಧಾನ ಎಷ್ಟು ದೊಡ್ಡದ್ದು ಅಂತ ಅಂದ್ರೆ, ನಾವೇ ಸೃಷ್ಟಿ ಮಾಡಿಕೊಂಡಿರುವ 330 ಕೋಟಿ ದೇವರುಗಳು, ಆ 333 ಕೋಟಿಗೆ ದೇವರುಗಳಿಗೆ ನಾವೇ ಕಟ್ಟಿರ್ತಕ್ಕಂಥ 333 ಕೋಟಿ ದೇವಸ್ಥಾನಗಳು. ಆ ದೇವಸ್ಥಾನಗಳಲ್ಲಿ ಅಕಸ್ಮಾತ್ ಕಳ್ತನ ಆಗ್ಬಿಟ್ರೆ, ಆ ದೇವಸ್ಥಾನ ಅಕಸ್ಮಾತ್ ದರೋಡೆಗೆ ಒಳಗಾಗ್ಬಿಟ್ರೆ, ಮನುಷ್ಯ ದೇವಸ್ಥಾನದಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡಲ್ಲ, ದೇವಸ್ಥಾನದಲ್ಲಿ ಕುತ್ಕೊಂಡು ಭಜನೆ ಮಾಡಲ್ಲ, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಯಾಕೆ? ಪೊಲೀಸ್ ಸ್ಟೇಷನ್ ಒಳಗಡೆ ನಮ್ಗೆ ನ್ಯಾಯ ಸಿಗುತ್ತೆ, ಪೊಲೀಸ್ನವರು ಇದಕ್ಕೊಂದು ನ್ಯಾಯ ತಂದು ಕೊಡ್ತಾರೆ ಅಂತ. ಪೊಲೀಸ್ ಸ್ಟೇಷನ್ ಅಲ್ಲಿ ಏನಿದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಇದೆ. ಒಬ್ಬ ಕ್ರಿಶ್ಚಿಯನ್ ಸಮುದಾಯದವನ ಮನೆಯಲ್ಲಿ, ಒಬ್ಬ ಮುಸ್ಲಿಂ ಸಮುದಾಯದ ಮನೆಯಲ್ಲಿ ಅಕಸ್ಮಾತ್ ಕಳ್ತನ ಆದ್ರೆ ಕ್ರಿಶ್ಚಿಯನ್ನು ಚರ್ಚ್ಗೆ ಹೋಗಿ ಪ್ರೇಯರ್ ಮಾಡಲ್ಲ, ಮುಸಲ್ಮಾನ ಸಮುದಾಯದ ಬಂದು ಮಸೀದಿಗೆ ಹೋಗಿ ಪ್ರೇಯರ್ ಮಾಡಲ್ಲ, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಯಾಕೆ? ಅಲ್ಲಿ ನಮಗ್ ನ್ಯಾಯ ಸಿಗುತ್ತೆ ಅಂತ. ಆ ನ್ಯಾಯ ಅಂಬೇಡ್ಕರ್ ಬರೆದಿರುವ ಸಂವಿಧಾನದ ಮೂಲಕ ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ತೀರ್ಥಯಾತ್ರೆಗಳಿಗೆ ಹೋಗ್ತಾರೆ. ತಿಂಗಳಾರ್ಗಟ್ಲೆ ಉಪವಾಸವನ್ನ ಮಾಡ್ಕೊಂಡು, ಮಡಿ ಬಟ್ಟೆಯನ್ನ ಹಾಕೊಂಡು, ಪ್ರಾರ್ಥನೆ ಮಾಡ್ಕೊಂಡು, ಧ್ಯಾನ ಮಾಡ್ಕೊಂಡು, ದೇವರ ಜಪ ಮಾಡ್ಕೊಂಡು, ಹೆಜ್ಜೆಗೊಂದು ದೇವರ ಹೆಸರು ಹೇಳ್ಕೊಂಡು, ಹೆಜ್ಜೆ ಹೆಜ್ಜೆಗೂ ದೇವರ ಹೆಸರನ್ನ ಧ್ಯಾನವನ್ನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇರೋ ಮನುಷ್ಯಂದು ಅಕಸ್ಮಾತ್ ಅವ್ನ್ ಪರ್ಸ್ ಕಳೆದೋಗ್ಬಿಟ್ರೆ, ಅಥವಾ ಅವನ್ ಲಗೇಜ್ ಏನಾದ್ರು ಕಳೆದೋಗ್ಬಿಟ್ರೆ, ಅಥವಾ ಆ ವ್ಯಕ್ತಿಯ ಮೇಲೆ ಯಾರಾದ್ರೂ ಹಲ್ಲೆ ಮಾಡಿದ್ರೆ, ಅವನು ತನ್ನ ತೀರ್ಥಯಾತ್ರೆಯನ್ನ ಮಧ್ಯದಲ್ಲೇ ನಿಲ್ಲಿಸಿ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಯಾಕೆ? ಅಲ್ಲಿ ನನಗೆ ನ್ಯಾಯ ಸಿಗುತ್ತೆ ಅಂತ. ಆ ನ್ಯಾಯ ಯಾವ ಮೂಲಕ ಸಿಗುತ್ತೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದ ಮೂಲಕ ಸಿಗುತ್ತೆ. ಈ ಭಾರತ ದೇಶದಲ್ಲಿ ಎಲ್ಲ ಧರ್ಮಗಳಿಗೂ, ಎಲ್ಲ ಧರ್ಮ ಗ್ರಂಥಗಳಿಗೂ, ಎಲ್ಲ ಧರ್ಮದ ಅನುಯಾಯಿಗಳಿಗೂ ರಕ್ಷಾ ಕವಚ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ.